ಯಾರಾದರೂ ನಿಮಗೆ ಅವಮಾನ ಮಾಡಿದಾಗ ನೀವು ಹೇಗೆ ವರ್ತಿಸಬೇಕು ಅಂದರೆ, ತಾಳ್ಮೆಯಿಂದ ಇರಿ ಮತ್ತು ನಿಮ್ಮ ಅಭಿವೃದ್ಧಿಯ ಕಡೆ ಗಮನ ಕೊಡಿ. ಇಲ್ಲಿ ಎಲ್ಲವೂ ಎಲ್ಲರೂ ಸರಿಯಾಗಿಯೇ ಇರುತ್ತಾರೆ ಎನ್ನುವಂತಿಲ್ಲ. ಹಾಗಾಗಿ ಅವಮಾನವನ್ನು ನಿರ್ಲಕ್ಷಿಸಿ. ಅವಮಾನವನ್ನು ಸ್ಫೂರ್ತಿಯಾಗಿ ತೆಗೆದುಕೊಂಡು ಮುಂದುವರಿಯಿರಿ. ಬೇರೆಯವರ ಅಭಿಪ್ರಾಯ ನಿಮ್ಮ ಮೇಲೆ ಪ್ರಭಾವ ಬೀರದಂತೆ ನೋಡಿಕೊಳ್ಳಿ. ನಿಮಗಾದ ಅವಮಾನಕ್ಕೆ ತಕ್ಕ ಉತ್ತರ ಏನೆಂದರೆ ನಿಮ್ಮ ಆತ್ಮಶಕ್ತಿ ಮತ್ತು ಯಶಸ್ಸು. ನೀವು ಪ್ರಬುದ್ಧರಾಗಲು ಈ 6 ದಾರಿಗಳಿವೆ. ವಾಸ್ತವವನ್ನು ಒಪ್ಪಿಕೊಳ್ಳುವುದು, ನಿಮ್ಮ ಭಾವನೆಗಳನ್ನು ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳುವುದು, ತಕ್ಷಣ ಯಾವುದೇ ನಿರ್ಧಾರಕ್ಕೆ ಬರದೇ ಇರುವುದು, ನಿಮ್ಮ ಮಾನಸಿಕ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡುವುದು, ಅರ್ಥವಿಲ್ಲದ ಸಂಭಾಷಣೆ ಜಗಳಗಳ ಸಮಯದಲ್ಲಿ ಮೌನ ವಹಿಸುವುದು, ನಿಮ್ಮ ಸಂತೋಷಕ್ಕಾಗಿ ಬೇರೆಯವರನ್ನು ಅವಲಂಬಿಸದೇ ಇರುವುದು. ಈ 5 ಮಾತುಗಳನ್ನು ಪ್ರತಿದಿನ ಬೆಳಿಗ್ಗೆ ನಿಮ್ಮಲ್ಲಿ ಹೇಳಿಕೊಳ್ಳಿ. ನಾನು ಎಲ್ಲರಿಗಿಂತಲೂ ಉತ್ತಮ ಎಂದು, ನಾನೊಬ್ಬನೇ ಈ ಕೆಲಸವನ್ನು ಮಾಡಬಲ್ಲೆ ಎಂದು, ದೇವರು ನನ್ನ ಜೊತೆ ಯಾವಾಗಲೂ ಇರುತ್ತಾನೆ ಎಂದು. ಇಂದು ನನ್ನ ದಿನ, ಇಂದು ನಾನೇ ಗೆಲ್ಲುವೆ. ನಿಮ್ಮ ಕಷ್ಟದ ಸಮಯದಲ್ಲಿ ಈ 4 ವಿಷಯವನ್ನು ನೆನಪಿಟ್ಟುಕೊಳ್ಳಿ. ಇಂದು ಎಂಬುದು ನಿನ್ನ ಜೀವನವೆಂಬ ಪುಸ್ತಕದ ಒಂದು ಪುಟವಷ್ಟೇ ಹೊರತು ನಿನ್ನ ಇಡೀ ಜೀವನದ ಕಥೆಯನ್ನು ಹೊಂದಿಲ್ಲ. ನಿನ್ನ ಗಮನ ಯಾವಾಗಲೂ ನಿನ್ನ ಹಿಡಿತಕ್ಕೆ ಸಿಗುವ ವಿಷಯದ ಮೇಲಿರಲಿ ಹೊರತು ನಿನ್ನ ಹಿಡಿತಕ್ಕೆ ಸಿಗದ ವಿಷಯದ ಮೇಲಲ್ಲ. ಬೇರೆಯವರ ನಕಾರಾತ್ಮಕತೆ ನಿನ್ನ ಸಮಸ್ಯೆಯಲ್ಲ. ಒಂದು ವಿಷಯ ನೆನಪಿಟ್ಟುಕೋ, ಕಷ್ಟಗಳು ಪ್ರತಿಯೊಬ್ಬರಿಗೂ ಬರುತ್ತೆ, ಆದರೆ ಅದೇ ಕೊನೆಯಲ್ಲ. ನೀನು ದುಃಖದಲ್ಲಿದ್ದಾಗ ನೆನಪಿಟ್ಟುಕೊಳ್ಳಬೇಕಾದ ವಿಷಯಗಳು. ಇಲ್ಲಿ ಎಲ್ಲವೂ ಶಾಶ್ವತವಲ್ಲ. ನೋವು ಎಂಬುದು ಜೀವನದ ಒಂದು ಭಾಗವಷ್ಟೇ, ಜೀವನವೇ ಅಲ್ಲ. ಬೇರೆಯವರು ನಿನ್ನ ಮೇಲೆ ನಕಾರಾತ್ಮಕತೆ ತೋರಿಸಿದರೆ ಅದು ನಿನ್ನ ಸಮಸ್ಯೆಯಲ್ಲ. ಪ್ರತಿಯೊಂದು ಅಂತ್ಯದಲ್ಲೂ ಹೊಸದಾದ ಆರಂಭವಿರುತ್ತದೆ. ಈ 3 ಸಂದರ್ಭಗಳಲ್ಲಿ ನೀವು ಮೌನವಾಗಿರಿ. ನಿಮಗೆ ಕೋಪ ಬಂದಾಗ.
ನಿಮ್ಮ ಮಾತಿಗೆ ಬೆಲೆ ಕೊಡದಿದ್ದಾಗ ಮೌನವಾಗಿರಿ.
ಬೇರೆಯವರ ಮಾತನ್ನು ನೀವು ಕೇಳಿಸಿಕೊಳ್ಳುವಾಗ ಮೌನವಾಗಿರಿ.
ಈ ಮೂರು ವಿಷಯಗಳನ್ನು ನೀವು ಅವರು ಇಲ್ಲದೆ ತೆಗೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ಅವು ಯಾವುವೆಂದರೆ, ತಪ್ಪುಗಳಿಲ್ಲದೆ ನೀವು ಪರಿಪೂರ್ಣತೆ ಹೊಂದಲು ಸಾಧ್ಯವಿಲ್ಲ. ಸೋಲನ್ನು ಭೇಟಿಯಾಗದೆ ಎಂದಿಗೂ ನೀವು ಯಶಸ್ವಿಯಾಗಲು ಸಾಧ್ಯವಿಲ್ಲ. ದುಃಖವಿಲ್ಲದೆ ನೀವು ಸಂತೋಷದ ಅನುಭವವನ್ನು ಹೊಂದಲು ಸಾಧ್ಯವಿಲ್ಲ.